ಬಿಜೆಪಿ ಅವಧಿಯಲ್ಲಿ ಹಗರಣಗಳನ್ನು ಕೋಟಿಗಟ್ಟಲೆ, ಸಾವಿರಾರು ಕೋಟಿಗಟ್ಟಲೆ ಲೂಟಿಕೋರಿದ್ದಾರೆ. ನಮ್ಮ ಅವಧಿಯಲ್ಲಿ ನಾನು ಸಹಿತ ಅದರಲ್ಲಿ ಕಷ್ಟಪಟ್ಟಿದ್ದೀವಿ. 1,46,000 ಜನಗಳು ಓಟ್ ಹಾಕಿದ್ದಾರೆ ಅಪ್ಪಾಜಿ ಅಂದು ನಮ್ಮ ಅಪ್ಪಾಜಿ ಗಮನಕ್ಕೆ ತಂದಿದ್ದೀನಿ. ಈ ಕ್ಷೇತ್ರ ನಮ್ಮ ಅವಧಿಯಲ್ಲಿ ಆಗಬಾರ್ದಾಯಿತು, ಆಗಬಾರ್ದು ಆ ಪರಿಸ್ಥಿತಿ. ಹಿಂದಿನ ಅವಧಿಯಲ್ಲಿ ಪರಿಸ್ಥಿತಿ ಆಗಿರೋದ್ರಿಂದ ಅದನ್ನ ಸರಿಪಡಿಸ್ಬೇಕು ಅಪ್ಪಾಜಿ ಅಂತೇಳಿ ನಮ್ಮ ಅಪ್ಪಾಜಿಗೆ ಹೇಳಿದ್ದೀನಿ. ಈ ಇಲ್ಲದೆ ಸಲ್ಲದೆ ಬಿಜೆಪಿ ಅವಧಿಯಲ್ಲಿ ಬಿಜೆಪಿ ಅವರು ಅಪಪ್ರಚಾರ ಮಾಡಿಕೊಂಡು ಇಲ್ಲಿ ಸಲ್ಲದೆ ಸಾವಿರಾರು ಕೋಟಿ ಲೂಟಿ ಹೊಡೆದಿದ್ದಾರೆ. ಅವರು ಮಾಡೋದು ನಾವು ಮಾಡಬಾರ್ದಪ್ಪ, ಅದನ್ನ ಕಷ್ಟಪಟ್ಟಿದ್ದಾರೆ, ಇಡೀ ಕ್ಷೇತ್ರ ಜನಗಳು ಓಟ್ ಹಾಕಿದ್ದಾರೆ, ಈ 7 ಬಾರಿ ಶಾಸಕರು ಮಾಡಿದ್ದಾರೆ. ನಾವು ಅದನ್ನ ಸರಿಪಡಿಸ್ಬೇಕು. ಜನ ನಾವು ಋಣ ತೀರಿಸ್ಬೇಕು. ಪ್ರತಿ ಸರ್ಕಾರದಿಂದ ಬಂದ ಸವಲತ್ತುಗಳನ್ನು ಅವರ ಮನೆ ತಲುಪಬೇಕು. 1,46,000 ಜನ ಇದ್ದರೆ 5 ಜನ ಇಟ್ಕೊಂಡು ನಾವು ನನ್ನ ತಾಲೂಕು ಕ್ಷೇತ್ರನ ಹಾಳು ಮಾಡಿ ಬೆಂಕಿ ಇಡ್ತಾರೆ. ನಿಮ್ಗೆ ನಮ್ಮ ಸ್ಥಳೀಯ ಶಾಸಕರಿಗೆ ಯಾವುದೇ ಗಮನಕ್ಕೆ ಬಂದಿಲ್ಲ. ಆದರೆ ಇವರು 5 ಜನ ಹಾಳು ಮಾಡಿ ಬೆಂಕಿ ಇಟ್ಟಿದ್ದಾರೆ. ಅದು ಆಗಬಾರ್ದು ಪರಿಸ್ಥಿತಿ. ಅದೇ ನಾಗಸಮುದ್ರ ಗೋವಿಂದ, ಮಲ್ಕಾಮುಖ ಖಾದರು, ಪಂಪನ ವಿಜಿ, ಭರತ್, ಪಂಪ ವಿಜಯ, ಉಜ್ಜಿನಿ, ಈ 5 ಜನದಿಂದ ಮೊಳಕಾಲ್ಮೂರು ಕ್ಷೇತ್ರ ಹಾಳಾಗೋಗಿದೆ. ಆಗಬಾರ್ದು ಆ ಪರಿಸ್ಥಿತಿ. ಅದು ನಿಮ್ಗೆ ನಮ್ಮ ಅಪ್ಪಾಜಿಯವ್ರ ಗಮನಕ್ಕೆ ಬಂದಿಲ್ಲ. ನಮ್ಮ ಅಪ್ಪಾಜಿಯವ್ರು ಕಿವಿ ಮಾತು ಹೇಳಿದ್ದೀನಿ. ಅದು ತಗೊಂಡೋಗಿ ಬಿಜೆಪಿ ಇಲ್ಲ ಸಲ್ಲದೆ ನಮಗೆ ಸಾವಿರಾರು ಕೋಟಿ ತಂದು ಅಭಿವೃದ್ಧಿ ಮಾಡ್ತಾಯಿದ್ದೀವಿ. ಅದು ಸಹಿಸಲಾರದೆ ಬಿಜೆಪಿ ಅಪಪ್ರಚಾರ ದಂಧ ಅಂತೇಳಿ ಮಾಡಿದ್ದಾರೆ. ಇವರು ಸಾವಿರಾರು ಕೋಟಿ ಲೂಟಿ ಮಾಡಿದ್ದಾರೆ ಹಿಂದಿನ ಸರ್ಕಾರದಲ್ಲಿ. ಇವತ್ತುವರೆಗೂ ನಾನು ಸಾಕ್ಷಿ ಇದೀನಲ್ಲ, ನಾನು ಸಾಕ್ಷಿ ಇದ್ದೀನಿ. ಸಾವಿರಾರು ಕೋಟಿ ಇವತ್ತು, ಸಾವಿರಾರು ಕೋಟಿ ಇವತ್ತು, ಸಾವಿರಾರು ಕೋಟಿ ಇವತ್ತು ಪ್ರತಿ ಚೀಲಗಟ್ಟಲೆ ಚೀಲಗಟ್ಟಲೆ ಬಂಕ್ ಹತ್ರ, ಹಾನಗಲ್ ಪಂಚಾಯತ್, ಹಾನಗಲ್ಲಲ್ಲಿ ಬಂಕ್, ಪೆಟ್ರೋಲ್ ಬಂಕ್ ಹತ್ರ ಚೀಲಗಟ್ಟಲೆ ಸಹ ಹಗರಣ ಮಾಡಿದ್ದಾರೆ. PAಗಳು ಸಾವಿರಾರು ಕೋಟಿ ಲೂಟಿ ಮಾಡಿದ್ದಾರೆ. ನಮ್ಮ ಜನಗಳು, ಇಡೀ ಕ್ಷೇತ್ರ ಜನಗಳಿಗೆಲ್ಲ ನೋವು ಕೊಟ್ಟಿದ್ದಾರೆ. ಆ ನೋವನ್ನ ನಾನು ನನಗೆ ನೋವಿರೋದನ್ನ ನಮ್ಮ ಕ್ಷೇತ್ರ ಜನಗಳಿಗೆ ನೋವಾಗಬಾರ್ದು ಅಂತೇಳಿ ನಮ್ಮ ಅಪ್ಪಾಜಿ ಕಿವಿ ಮಾತು ಹೇಳಿದ್ದೀನಿ, ಕಿವಿ ಮಾತು ಹೇಳಿದ್ದೀನಿ. ಅದು ನಮ್ಮ ಅಪ್ಪರು ಈಗಿಂದ ನಮ್ಮ ಅಪ್ಪಾಜಿಯವ್ರಿಗೆ ಯಾವುದೇ 1.5 ವರ್ಷದಿಂದ ಯಾವುದೇ ಗಮನಕ್ಕಿಲ್ಲದೆ ನಮ್ಮ ಅಪ್ಪಾಜಿಯವ್ರಿಗೆ ಅದು ಈಗ ಬಂದಿದೆ. ಈಗಿಂದ ಎಲ್ಲ ಕ್ಷೇತ್ರ ಜನಗಳಿಗೆ ತಲುಪುತ್ತೆ, ಕ್ಷೇತ್ರ ಜನ ಮಾಡುತ್ತಾರೆ. ಈ ಅವಧಿಯಲ್ಲಿ ನಮ್ಮ ಸರ್ಕಾರದಲ್ಲಿ ನಮ್ಮ ಅವಧಿಯಲ್ಲಿ ಆಗಬಾರ್ದು. ಹಿಂದೆ ಏನಾಗಿದೆ ಕಪ್ಪು ಮುಪ್ಪು ಈಗ ಸರಿಪಡಿಸೋಣ. ಜನಗಳು ಎಲ್ಲ ನೆಮ್ಮದಿಯಿಂದ, ಶಾಂತಿಯಿಂದ, ಸಮೃದ್ಧಿಯಿಂದ ಬೆಳೆ ಬರಲಿ. ಈ ಕ್ಷೇತ್ರ ಜನಗಳು ಚೆನ್ನಾಗಿರ್ಬೇಕು. ನಮ್ಮ ಇಡೀ ಕ್ಷೇತ್ರ ಜನ, ತಂದೆ ತಾಯಿಗಳು, ಅಕ್ಕ ತಮ್ಮರು, ಸ್ನೇಹಿತರು, ಅಣ್ಣ ತಮ್ಮಂದಿರು ಎಲ್ಲರೂ ಚೆನ್ನಾಗಿರೋ ಅಂತೇಳಿ ಬಯಸ್ತೀವಿ. ಈ ಕ್ಷೇತ್ರದಲ್ಲಿ ನಾವು ಯಾವತ್ತು NVH family, ಇಡೀ ಮೊಳಕಾಲ್ಮೂರು ಕ್ಷೇತ್ರ ಶಾಂತಿ ರೀತಿ, ಇಡೀ NVH ಫ್ಯಾಮಿಲಿನೇ ಈ ಇಡೀ ಕ್ಷೇತ್ರ ಕಾಂಗ್ರೆಸ್ ಮುಖಂಡರು, ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ರೆಸ್ ಅಭಿಮಾನಿಗಳು, NVH ಅಭಿಮಾನಿಗಳು, ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಬೆಲ್ಟ್ ಯಾವತ್ತೂ ಯಾವತ್ತೂ ಕಾಂಗ್ರೆಸ್ ಬೆಲ್ಟ್ ಆಗಿರ್ತದೆ. ಆ ಕ್ಷೇತ್ರ ಮತದಾರರು ಆ BJP ಅಪಪ್ರಚಾರಕ್ಕೆ ಜನರೇ ಉತ್ತರ ಕೊಡ್ತಾರೆ, ಪಾಠ ಮಾಡ್ತಾರೆ, ಪಾಠ ಕಲಿಸ್ತಾರೆ. ನಾನು ಏನು ಹೇಳಲ್ಲ. ನಮ್ಮ ಅಪ್ಪಾಜಿಗೆ ಅಕಸ್ಮಾತ್ ಇಂದು ಪರಿಸ್ಥಿತಿಯಲ್ಲಿ ಭಾಳ ಕಷ್ಟಪಟ್ಟಿದ್ದೀನಪ್ಪ, ಆ ಕಷ್ಟ ನನಗೆ ಬಂದಿದೆ, ಆ ಕಷ್ಟ ನಾನು ನೀವು ಇದು ಮಾಡಬಾರ್ದು ಅಂತೇಳಿ ನಿಭಾಯಿಸ್ಬೇಕು, ಮುಂದೆ ಆ ಕಷ್ಟ ಬರಬಾರ್ದು ಅಂತೇಳಿ ನಾನು ಮುನ್ನೆಚ್ಚರಿಕೆ ನಮ್ಮ ಅಪ್ಪರಿಗೆ ಹೇಳಿದ್ದೀನಿ. ಅದು 5 ಜನದಿಂದ ನಾವು ಯಾವುದು ಮಾಡೋಕ್ಕಾಗಲ್ಲ. ಇಡೀ ಕ್ಷೇತ್ರ 1,46,000 ಜನಗಳು ಓಟ್ ಹಾಕಿ ನಮ್ಮನ್ನ ಶಾಸಕರು ಮಾಡಿದ್ದಾರೆ. ನಾವು ಶಾಸಕರಾಗಿ ನಾವು ಈ ಕ್ಷೇತ್ರ MLA ಆಗಿ ನಾವು ಸ್ಥಳ ಈ ಕ್ಷೇತ್ರ MLA ಆಗಿ ಸರ್ಕಾರದಿಂದ ಬಂದಿರೋ ಸವಲತ್ತುಗಳು ಸರ್ಕಾರ ಜನಗಳಿಗೆ ತಲುಪಬೇಕಂತೇಳಿ ನಾವು ಒಬ್ಬರಿಗೆ ಹೇಳಿದ್ದೀನಿ. ಸಾವಿರಾರು ಕೋಟಿ ತಂದು ಎಲ್ಲರಿಗೆ ಹಂಚ್ಕೊಡೋಣ, ಮಾಡೋಣ. ಇವ್ರು ಇಲ್ಲಿದ್ದಿಲ್ಲ BJP ಅವಧಿಯಲ್ಲಿ ಸೊ ಅವರು ಮುಚ್ಚಾಕಿಕೊಂಡು ಅವರು ಇಲ್ಲದೆ ಸಲ್ಲದೆ ಆರೋಪಗಳನ್ನು ಅವ್ರದ್ದು ತೊಳ್ಕೊಂಡು ಸಾಕಾಗಿದೆ. ನಮ್ಮ ನಮ್ಮ ಅವಧಿಯಲ್ಲಿ ಆಗಬಾರ್ದು ಆ ಪರಿಸ್ಥಿತಿ. ನಮ್ಮ ಜನಗಳು ಕಷ್ಟ ಅನುಭವಿಸ್ತಾ ಇದ್ದಾರೆ. ಮಳೆ ಇಲ್ಲ, ಮಳೆ ಈಗ ಬಂದಿದೆ, ಮಳೆ ಸಮೃದ್ಧಿಯಾಗಿ ಬೆಳೆ ನಮ್ಮ ಶಾಂತಿ ಇರಲಿ ಅಂತೇಳಿ ನನ್ನ ಯಾವತ್ತಿಗೂ ನನ್ನ ಮತದಾರಗಳ ಪರವಾಗಿ ನಾನು ನನ್ನ ಸದಾ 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 ಅಭಿವೃದ್ಧಿ ಅಧಿಕಾರ ಈ ಅದೇ ಯಾರಾದರೂ ಇದ್ದರೆ ಅದು NYG NY Gopalakrishna ಸಾಹೇಬ್ರು ಅಂತೇಳಿ ನಮ್ಮ ಅಪ್ಪಾಜಿ ಅಂತೇಳಿ ನಾನು ಹೇಳ್ತಾ ಇದ್ದೀನಿ. 5 ಜನದಿಂದ 1,46,000 ಅನ್ಯಾಯ ಆಗೋದು ಬೇಡ. ಇಂದು ಪರಿಸ್ಥಿತಿ ಅದನ್ನ ಸರಿಪಡಿಸ್ಬೇಕು. ಎಲ್ಲ ಜನರಿಗೆ ಕಷ್ಟ ಸುಖಗಳಿಗೆ ನಾವು ಭಾಗ ಆಗಬೇಕು. ಎಲ್ಲರೂ ಯಾವತ್ತು NYG ಅಭಿಮಾನಿಗಳಾಗಿ NYG Gopalakrishna ಸಾಹೇಬರು ಪರವಾಗಿರ್ತಾರೆ ಇಡೀ ಕ್ಷೇತ್ರ ಜನಗಳು ಅಂತೇಳಿ ನಾನು ಎಲ್ಲರ ಪರವಾಗಿ ನಾನು ಜೈ ಹಿಂದ್, ಜೈ ಕರ್ನಾಟಕ.